Hi, good morning, welcome back to my channel friends. ನೀವು ನೋಡ್ತಾ ಇದ್ದೀರಾ business women lifestyle in Kannada vlogs. Friends, ಇವತ್ತು ಸ್ಯಾಟರ್ಡೆ ಕಾರ ಹುಣ್ಣಿಮೆ ಹಬ್ಬ. ಇವತ್ತಿನ ದಿನದ ಫುಲ್ ಡೇ vlog ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಟೈಮ್ ಆಗಿದೆ ಫೈವ್ ಓ ಕ್ಲಾಕ್. ಇವಾಗಿಂದ vlog ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ಕಿಚನಲ್ಲಿ ಬಂದರೆ ಸಾಕು, ಒಬ್ಬರೇ ಇರ್ತಾರೆ ಅಂತೇಳಿ ಮುನ್ನ ನನ್ನಿಂದನೇ ಬಂದಿರೋದು. ಸೊ ಅವನಿಗೆ ಫುಲ್ಲು ನಿದ್ದೆ ಬಂದಿದೆ, ಬಟ್ ಆದ್ರೂ ಕೂಡ ಎಷ್ಟು ಚೆನ್ನಾಗಿ ಬಂದು ಮಲ್ಕೊಂಡಿದೆ ನೋಡಿ. ಸೊ ಇದೇ ಅಲ್ವಾ ಹೇಳೋದು, ನಾವು ಹೇಳೋದು ಹೇಳಿದ್ರೆ ಎಲ್ಲರೂ ಮಾಡ್ತಾರೆ, ಬಟ್ ನಾವು ಹೇಳೋಕ್ಕಿಂತ ಮುಂಚೆನೇ ತೋರಿಸುವಂಥ ಪ್ರೀತಿ ಆಗಿರ್ಬೋದು, ಕೇರಿಂಗ್ ಆಗಿರ್ಬೋದು, ತುಂಬಾ ಸ್ಪೆಷಲ್ ಆಗಿರುತ್ತೆ. ಅದರಲ್ಲಿ ಮುನ್ನ ಎತ್ತಿದ ಕೈ ಅಂತಲೇ ಹೇಳ್ಬೋದು. ಇನ್ನೇನು ಸಿಕ್ಸ್ ತರ್ಟಿ ಆಗ್ತಾ ಬಂತು, ಅಂಗಡಿ ಕೂಡ ಓಪನ್ ಮಾಡಬೇಕು. ಅದಕ್ಕಿಂತ ಮುಂಚೆ ಟೀ ಕುಡಿದು ಸ್ವಲ್ಪ ರಿಫ್ರೆಶ್ ಆಗಿ ಅಂಗಡಿನ ಓಪನ್ ಮಾಡ್ತೀವಿ. ಸೊ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಟೀ ಕೂಡ ರೆಡಿ ಆಗಿದೆ, ಇನ್ನೇನು ಕುಡಿಯೋದಷ್ಟೇ. ಮನುಷ್ಯ ತೋರಿಸೋ ಪ್ರೀತಿಗಿಂತ ಪ್ರಾಣಿಗಳ ಪ್ರೀತಿ ತುಂಬಾ ಸ್ಪೆಷಲ್ ಆಗಿರುತ್ತೆ. ಯಾಕಂದರೆ ಮನುಷ್ಯ ಟೈಮ್ ಆ್ಯಂಡ್ ಸಿಚುವೇಶನ್ಗೆ ಚೇಂಜ್ ಆಗ್ತಾ ಇರ್ತಾನೆ, ಬಟ್ ಆದರೆ ಪ್ರಾಣಿಗಳು ಹಾಗಲ್ಲ. ಅವ್ರ ಪ್ರೀತಿ ಮತ್ತು ಕೇರಿಂಗ್ ಒಂದೇ ಥರನೇ ಇರುತ್ತೆ. ನಾವು ಹೇಳೋದು ಒಂದೇ, ಯಾವಾಗಲೂ ಅವ್ರು ನನಗೆ ಇದು ಮಾಡಿಲ್ಲ, ಅಪ್ಪ ಇದು ಮಾಡಿಲ್ಲ, ಅಣ್ಣ ಇದು ಮಾಡಿಲ್ಲ, ಹಸ್ಬೆಂಡ್ ಈ ರೀತಿ ಇಲ್ಲ, ಆಗಿಲ್ಲ, ಈಗಿಲ್ಲ ಅಂತ ನಾವು ಅವ್ರು ಏನು ಮಾಡಿದ್ದಾರೆ ಮಾಡಿಲ್ಲ ಅಂತ ನೋಡ್ತೀವಿ. ಬಟ್ ಆದರೆ ನಾವು ಏನು ಮಾಡ್ಕೊಳ್ಬೇಕು, ನಾವು ಹೇಗಿರಬೇಕು, ಅವರಾಗಿದ್ದರೆ ನಾವು ಹೇಗಿರ್ಬೇಕು, ಏನು ಮಾಡ್ಕೊಳ್ಬೇಕಂತ ಯೋಚನೆ ಮಾಡೋದೇ ಮರೆತು ಬಿಡ್ತೀವಿ. ಸೊ ನಾವು ನಾವು ಏನು ಮಾಡಬೇಕು ಅನ್ನೋದು ನಾವು ತಿಳ್ಕೊಂಡಾಗ ಅವಾಗ ನಮ್ಮ ಸೆಲ್ಫ್ ರೆಸ್ಪೆಕ್ಟ್ ಆಗಿರ್ಬೋದು, ಸೆಲ್ಫ್ ಕಾನ್ಫಿಡೆನ್ಸ್ ಆಗಿರ್ಬೋದು ಜಾಸ್ತಿ ಆಗುತ್ತೆ. ಸೊ ಒಬ್ಬರ ಡ್ಯೂಟಿ ಅಲ್ಲ ಅಲ್ವಾ, ಅದು ತಾನಾಗೆ ಬಂದ್ರೇ ಚಂದ. ಅದನ್ನು ನೀವು ಹೇಳಿಸ್ಕೊಂಡು ಮಾಡಿದರೆ ಅಷ್ಟೊಂದು ಇರೋದಿಲ್ಲ. ಸೊ ಅವರು ರೆಸ್ಪೆಕ್ಟ್ ಆಗಿರ್ಬೋದು, ಕೇರಿಂಗ್ ಆಗಿರ್ಬೋದು, ಅದು ತಾನಾಗೆ ಬಂದ್ರೇ ಚೆನ್ನಾಗಿರುತ್ತೆ ಸಂಬಂಧಗಳಲ್ಲಿ, ಸ್ಪೆಷಲಿ ನಾ ಹೇಳೋದಾದರೆ. ಸೊ ಇವಾಗ ನೋಡ್ತಾ ಇರ್ಬೋದು, ಹಬ್ಬನೂ ಕೂಡ ಮುಗೀತಾ ಬಂತು. ಇನ್ನೇನು ಸಂಜೆ ಹೊತ್ತು ಈ ರೀತಿನೇ ಸೆಲೆಬ್ರೇಟ್ ಮಾಡೋದು ನಮ್ಮ ಕಡೆ ಎಲ್ಲನೂ. ನಮ್ಮ ಹಳ್ಳಿ ಕಡೆ ಬಂದರೆ ಇದನ್ನು ಸ್ಪೆಷಲ್ ಆಗಿನೇ ಸೆಲೆಬ್ರೇಟ್ ಮಾಡ್ತಾರೆ. ವರ್ಷದ ಮೊದಲನೇ ಹಬ್ಬ ಅಂದರೆ ನಮಗೆ ಏನಾದರೂ ಫಸಲು ಹಾಕ್ತೀವಿ ಹೊಲದಲ್ಲಿ ಅಂತಂದರೆ ಆವಾಗ ಇದು ಸ್ಪೆಷಲ್ ಫಸ್ಟ್ ಡೇ ಅಂತಲೇ ಹೇಳ್ಬೋದು. ಬಸವಣ್ಣನ ಕರ್ಕೊಂಡು ಹೋಗೋದು ಹೊಲಕ್ಕೆ ಅಂದರೆ ಇವಾಗನೇ ಬೀಜ ಇಡೋದು ಎಲ್ಲನೂ ಸ್ಟಾರ್ಟ್ ಆಗುತ್ತೆ ಇವಾಗಿನಿಂದ, ಈ ಹಬ್ಬ ಮುಗಿದ ತಕ್ಷಣ. ಸೊ ಹಾಗಾಗಿ ಎತ್ತುಗಳಿಗೆ ಸ್ಪೆಷಲ್ ಆಗಿ ಈ ರೀತಿನೇ ಪೂಜೆ ಮಾಡ್ತಾರೆ. ಇದು ಈವ್ನಿಂಗ್ ಟೈಮ್, ಇಲ್ಲಿ ಗುಡಿ ಹತ್ರ ಎಲ್ಲ ಎತ್ತುಗಳಿಗೆ ನೀಟಾಗಿ ಸ್ನಾನ ಮಾಡಿಸಿ ಬಣ್ಣ ಎಲ್ಲನೂ ಹಚ್ಚಿ ಈ ರೀತಿ ಮೆರೆಸ್ತಾರೆ. ಅದನ್ನ ನೋಡೋದಕ್ಕೆ ಚಂದ. ಎಲ್ಲರೂ ಸೇರಿರ್ತಾರೆ ಗುಡಿ ಹತ್ರ ಹೋಗಿ ಈ ರೀತಿ ಬಸವಣ್ಣನಿಗೆ ಪೂಜೆನ ಮಾಡ್ತಾರೆ. ಹಾಗೇನೆ ಮನೆಯಲ್ಲಿ ಆ ಬಸವಣ್ಣ ಮೊದಲನೇ ಸಲ ಅಂದ್ರೆ ಈಗ ಎರಡು ತಿಂಗಳ ರೆಸ್ಟ್ ಇತ್ತಲ್ವ, ಈ ನಂತರ ಉಳುಮೆ ಮಾಡೋದಕ್ಕೆ ಹೊಲಕ್ಕೆ ಹೋಗೋದು. ಸೊ ಹಾಗಾಗಿ ಮಳೆ, ಚಳಿ ಮತ್ತೆ ಬಿಸಿಲಿಗೆ ಅವನು ಹೊಂದ್ಕೊಳ್ಬೇಕಂತೇಳಿ ಕೆಲವೊಂದು ಫುಡ್ಡನ್ನು ಕೊಡ್ತಾರೆ. ಎಗ್ ಜೊತೆಗೆ ಏನೋ ಕೊಡ್ತಾರೆ, ಅಷ್ಟೊಂದು ನನಗೆ ಗೊತ್ತಿಲ್ಲ. ಸೊ ಹೆಲ್ದಿಯಾಗಿರಲಿ ಅಂತೇಳಿ ಪೂಜೆನ ಮಾಡಿಸಿ ಹಾಗೇನೆ ಅವನಿಗೆ ಅದೆಲ್ಲನೂ ಕೊಟ್ಟು ಅವನು ಆರೋಗ್ಯವಾಗಿ ಚೆನ್ನಾಗಿ ಉಳುಮೆ ಮಾಡಲಿ ಅಂತೇಳಿ ಮಾಡುವಂಥ ಒಂದು ಹಬ್ಬ. ಫಸ್ಟ್ ಬಸವಣ್ಣನಿಗೆ ಪೂಜೆನ ಮಾಡಿಸಿ ನಂತರನೇ ಉಳುಮೆನ ಸ್ಟಾರ್ಟ್ ಮಾಡ್ತಾರೆ. ರೈತರಿಗೆ ಇದು ಸ್ಪೆಷಲ್ ಹಬ್ಬ, ರೈತರ ಹಬ್ಬ ಅಂತಲೇ ಕರೀತಾರೆ ಕಾರ ಹುಣ್ಣಿಮೆ ಹಬ್ಬ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಸೊ ನೋಡ್ಕೊಂಡು ಬನ್ನಿ, ಮತ್ತೆ vlog ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
నాలుగాడు ఎత్తుకుని వాడాలి అట్లయితే లెక్క. జోడు కట్టి కొట్టుకుపోతారు అట్లా కొడతావా?
ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇವರು ನಿಮಗೆ ಯಾರೆಲ್ಲ ಮನೆಯಲ್ಲೇ ಕುಳಿತು ಯೂಟ್ಯೂಬ್ನ ಮಾಡಿ ಅರ್ನಿಂಗ್ಸ್ನ ಮಾಡಬೇಕಂತ ಅಂದ್ಕೊಂಡಿರ್ತೀರಲ್ವ, ಅವರಿಗೆ ಇವ್ರದ ಚಾನಲಲ್ಲಿ ತುಂಬಾ ಹೆಲ್ಪ್ ಆಗುವಂಥ ಟಿಪ್ಸ್ಗಳನ್ನು ಹೇಳಿದ್ದಾರೆ. ಯೂಟ್ಯೂಬ್ನ ಹೇಗೆ ಸ್ಟಾರ್ಟ್ ಮಾಡಬೇಕು, ಹೇಗೆ ಎಡಿಟ್ ಮಾಡಬೇಕು, ಹೇಗೆ ವೀಡಿಯೋನ ಅಪ್ಲೈ ಮಾಡಬೇಕು, ಎಲ್ಲ ಥರದ ಎ ಟು ಜೆಡ್ ವೀಡಿಯೋಸ್ಗಳು ಇವರ ಒಂದು ಚಾನಲಲ್ಲಿದೆ. ಹಾಗೆಯೇ ನಾವು ಎಷ್ಟು ಕ್ರಿಯೇಟರ್ಗೂ ಮೆಸೇಜ್ ಮಾಡಿ ಕೇಳಿದ್ದೀವಿ, ಡೌಟ್ಸ್ ಅಂತೂ ಇದ್ದೇ ಇರುತ್ತಲ್ವ ಯೂಟ್ಯೂಬಲ್ಲಿ. ಸೊ ನಮಗಂತೂ ಇವರು ಸಿಗಲಿಲ್ಲ. ನಮ್ಗೆ ಗುರಿ ಇದೆ ಅಂದರೆ ಹಿಂದೆ ಗುರುಗಳು ಇರಲೇಬೇಕು, ಬಟ್ ಆದರೆ ನಮಗೆ ಸಿಕ್ಕಿಲ್ಲ. ಈಗ ಯಾರೆಲ್ಲ ಹೊಸದಾಗಿ ಚಾನಲ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ, ಏನೆಲ್ಲ ಡೌಟ್ಸ್ ಇದೆ ಈ ಸರನ್ನ ಕೇಳ್ಬೋದು ನೀವು, ಇಮ್ಮಿಡಿಯೇಟ್ ಆಗಿ ಆನ್ಸರ್ನ ಮಾಡ್ತಾರೆ. ಸೊ thank you ಅಂತಲೇ ಹೇಳ್ಬೋದು ಸರ್ಗೆ. ತುಂಬಾ ಸಪೋರ್ಟಿವ್ ಆಗಿ ಎಲ್ಲರೂ ಬೆಳೆಸ್ತಾರೆ ಮತ್ತು ತಾವೂ ಬೆಳೀತಾರೆ. ಸೊ ತುಂಬಾ ಒಳ್ಳೆ ಗುಣ ಇದೆ ಅವರಿಗೆ. ಎಷ್ಟು ಬ್ಯುಸಿ ಇದ್ರೂ ಬೇಗನೆ ರಿಪ್ಲೈ ಮಾಡ್ತಾರೆ. ನಮಗೆ ಒಂದೊಂದ್ಸರಿ ಏನಾಗ್ಬಿಟ್ಟಿರುತ್ತಂದರೆ ಎಲ್ಲನೂ ಅಪ್ಲೋಡ್ ಮಾಡಿರ್ತೀವಿ, ಬಟ್ ಆದರೆ ಒಂದು ಪಿನ್ ಬಂದಿಲ್ಲ, ಒಂದೇನೋ ಯೂಟ್ಯೂಬ್ ಕಡೆಯಿಂದ ಇಮೇಲ್ ಬಂತಂದರೆ ನಮ್ಗೆ ಅದು ಅರ್ಥನೇ ಆಗೋದಿಲ್ಲ. ಸೊ ಅವಾಗ ಈ ಸರ್ಗೆ ಜಸ್ಟ್ ಸ್ಕ್ರೀನ್ ಶಾಟ್ ಹಾಕಿದರೆ ಅವರು ಎಲ್ಲ ಡೀಟೇಲ್ಸನ್ನು ಹೇಳ್ತಾರೆ. ಹಾಗೆಯೇ ಅವರ ಚಾನಲಲ್ಲಿರುವಂಥ ವೀಡಿಯೋಸ್ಗಳ ಅರ್ಥ ಆಗಿಲ್ಲ ಅಂದರೆ ಸೆಂಡ್ ಮಾಡಿ, ಈ ರೀತಿ ಮಾಡಿ ಅಂತಲೂ ಕೂಡ ಹೇಳ್ತಾರೆ. ಯಾರು ಹೇಳ್ಕೊಡ್ತಾರಲ್ವ ಈಗಿನ ಕಾಲದಲ್ಲಿ. ಸೊ ಈ ಸರ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಕೂಡ ಮನೆಯಲ್ಲೇ ಕುಳಿತು ಯೂಟ್ಯೂಬಿಂದ ಅರ್ನ್ ಮಾಡ್ಬೋದು. ಸೊ ಇವರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಅವ್ರ ವೀಡಿಯೋಸ್ನ ನೋಡಿ. ಅವ್ರಿಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ಅವರು ಇಮಿಡಿಯೇಟಾಗಿ ರಿಪ್ಲೈ ಮಾಡ್ತಾರೆ, ಓಕೆನಾ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಈವ್ನಿಂಗ್ ಟೈಮ್ ನಿನ್ನೆ ಮಿರ್ಚಿ ತೊಗೊಂಬಂದಿದ್ರು, ಅದು ಕೋಲ್ಡ್ ಆಗಿಬಿಟ್ಟೈತಲ್ವ, ಸೊ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ವಿ, ತಿನ್ನೋಕ್ಕಾಗಲಿಲ್ಲ ನಿನ್ನೆ. ಸೊ ಹಾಗಾಗಿ ಇದನ್ನು ಈ ರೀತಿ ಇನ್ನೊಂದ್ಸರಿ ರಿಫ್ರೈನ ಮಾಡ್ತಾ ಇದ್ದೀನಿ. ಕಟ್ ಮಿರ್ಚಿ ಅಂತ ಹೇಳ್ತಾರೆ ಇದನ್ನು. ಈ ರೀತಿ ಕಟ್ ಮಾಡಿ ಇನ್ನೊಂದ್ಸರಿ ಡೀಪ್ ಫ್ರೈ ಮಾಡಿ ಮೇಲ್ಗಡೆ ಒಂದು ಸ್ವಲ್ಪ ಮಸಾಲಾನ ಹಾಕಿ, ಸ್ವಲ್ಪ ಈರುಳ್ಳಿ ಹಾಗೂ ಲೆಮನ್ನ ಹಾಕಿ ಸರ್ವ್ ಮಾಡಿದರೆ ತುಂಬಾ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ವೇಸ್ಟ್ ಅಂತ ಬಿಸಾಕ್ತಾ ಇರ್ತೀವಿ, ಒಂದ್ಸರಿ ಬಿಸಿಯಾಗಿ ತಂದರೆ ತಿನ್ಬೋದು, ಬಟ್ ಆದರೆ ತಣ್ಣಗಾದ ನಂತರ ತಿನ್ನೋದು ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಸೊ ಆವಾಗ ನೀವು ಈ ರೀತಿ ಫ್ರೈ ಮಾಡಿಕೊಂಡು ನೀವು ಕೊಟ್ಟರೆ ಚಾಟ್ಸ್ ಥರ ತುಂಬಾ ಚೆನ್ನಾಗಿ ತಿಂತಾರೆ. ಟೀ ಟೈಮ್ ಸ್ನ್ಯಾಕ್ಸ್ಗೆ ಸರ್ವ್ ಮಾಡಿದ್ರಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ಫೈನಲಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ತುಂಬಾ ಟೇಸ್ಟಿಯಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ? ಸೊ ಇವತ್ತು ಹಬ್ಬ ಇರೋದ್ರಿಂದ ತುಂಬಾ ಕೆಲಸ ಆಗೋಯ್ತು. ಸೊ ಟಯರ್ಡ್ ಕೂಡ ಆಗಿದ್ವಿ. ಸೊ ಏನು ಮಾಡೋದಕ್ಕಾಗಲ್ಲ, ಈವ್ನಿಂಗ್ ಟೈಮ್ ಆಗಿರೋದ್ರಿಂದ ಪ್ರಜ್ವಲ್ ಸ್ನ್ಯಾಕ್ಸ್ ಕೇಳ್ತಾ ಇದ್ದ. ಸೊ ಅದನ್ನೇ ಫ್ರೈ ಮಾಡಿ ಕೊಟ್ಟಿರೋದು. ಇವಾಗ ತಿಂದ ನಂತರ ನಾನಿಲ್ಲಿ ಊಟಕ್ಕೆ ಜೀರಾ ರೈಸ್ ಆ್ಯಂಡ್ ಸೇರ್ವನ ಮಾಡ್ಕೊಂಡಿದ್ದೆ. ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಈಸಿನೂ ಕೂಡ ಮಾಡ್ಕೊಳ್ಬೋದು. ಸೊ ಔಟ್ಸೈಡಿಂದ ತಿನ್ನೋ ಬದಲು ಈ ರೀತಿ ಹೆಲ್ದಿಯಾಗಿ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ. ಈ ಒಂದು ಫುಲ್ ಡೀಟೇಲ್ಸ್ ರೆಸಿಪಿನ ನಾನು ಕವಿತಾಸ್ ಕನ್ನಡ ರೆಸಿಪಿ ಚಾನಲಲ್ಲಿ ಹಾಕಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ನೋಡೋದಲ್ವಾ, ಇದಾಗಿತ್ತು ಇವತ್ತಿನ ದಿನದ ಫುಲ್ ಡೇ vlog. ಇವತ್ತಿನ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಾಳೆ ಹೊಸ ವ್ಲಾಗ್ನೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.